ಆರೋಗ್ಯಕರವಾದ ಬಾಳೆದಿಂಡು ಮತ್ತು ಹುರುಳಿಕಾಳು ಹಾಕಿ ಮಾಡಿದಂತಹ ಸುಕ್ಕ ನೋಡಿ. ಅದನ್ನು ಹೇಗೆ ತೆಗಿಬೇಕು, ಅದರಲ್ಲಿ ಸ್ವಲ್ಪ ನಾರಿರ್ತದೆ, ಅದನ್ನೆಲ್ಲ ತೆಗಿಬೇಕು. ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇದನ್ನು ಹೀಗೆ ಬೇಳೆ ಮಾಡಿಕೊಳ್ಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲೆ ಹುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಅರಶಿನ ಹುಡಿ, ಎಣ್ಣೆ, ಸಾಸಿವೆ, ಕಡಲೆಬೇಳೆ. ಬಾಳೆದಿಂಡು ಸದ್ಯಕ್ಕೆ ಹೆಚ್ಚಿಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಹುರುಳಿಕಾಳಿನ ಬೇಳೆ ಹಾಕಿ ನೀರು ಹಾಕಿ ಬೇಯಲಿಕ್ಕಿಡಬೇಕು, ಅಂದರೆ ಒಗ್ಗರಣೆಗೆ. ಗರಂ ಮಸಾಲೆ ಹುಡಿ, ತೆಂಗಿನ ತುರಿ, ಸ್ವಲ್ಪ ಇಂಬ್ಲಿ ಹುಡಿ, ಅಂದರೆ ಹುಣಸೆ ಹಣ್ಣಿನ ಹುಡಿ. ನೋಡಿ, ಸುಕ್ಕ ಆಯಿತು, ರೆಡಿ ಆಯಿತು.